Hello, good afternoon friends, welcome to my channel Astro Kannadiga. Yes friends, ಬಹಳಷ್ಟು ಒಂದು ವಾರದಿಂದ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಇತ್ತು, ಹಾಗಾಗಿ ವಿಡಿಯೋ ಮಾಡಿರಲಿಲ್ಲ. ಸೊ ವಿಡಿಯೋವನ್ನು ಈಗ ಬಹಳ ದಿನ ಆಯಿತು ಒಂದು ಸೊ ವಿಡಿಯೋವನ್ನು ಮಾಡದೆ ಇರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ನಿಮ್ಮೆಲ್ಲರಿಗೂ ಏನಾದರೂ ಒಂದು ವಿಶೇಷವಾದಂಥ ಚಿಹ್ನೆಗಳನ್ನು ಇದ್ರನ್ನ ಎಕ್ಸ್ಪ್ಲೈನ್ ಮಾಡಲಿಲ್ಲ ಅಂದರೆ ನನಗೆ ಮನಸ್ಸಿಗೆ ಸಮಾಧಾನನೇ ಇರೋದಿಲ್ಲ. ಹಾಗಾಗಿ ವ್ಯಕ್ತಿ ಈ ಒಂದು ಹಸ್ತವನ್ನು ವಿಶ್ಲೇಷಣೆ ಮಾಡಕ್ಕೆ ತಗೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಈ ಒಂದು ಹಸ್ತದಲ್ಲಿ ಏನೇನು ವಿಶೇಷ ಇದೆ. ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ ಒತ್ತಿ, ಯಾಕಂದ್ರೆ ನಾನು ಮಾಡುವಂಥ ಎಲ್ಲ ವಿಡಿಯೋದ ಅಪ್ಡೇಟ್ಸ್ ನಿಮಗೆ ತಲುಪುತ್ತೆ. ಎಲ್ಲರಿಗಿಂತ ಮುಂಚೆ ವಿಡಿಯೋ ನೋಡುವ ಅಂತ ಹೇಳ್ತಾ ಈ ಒಂದು ವಿಡಿಯೋದಲ್ಲಿ ಬಹಳಷ್ಟು ಇಂಟ್ರೆಸ್ಟಿಂಗ್ ಇನ್ಫಾರ್ಮೇಷನ್ ಇರುತ್ತೆ, ವಿಡಿಯೋವನ್ನು ಕೊನೆವರೆಗೂ ನೋಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ಫ್ರೆಂಡ್ಸ್. ಸ್ಪೆಷಲಿ ನೋಡಿ, ಭಾಗ್ಯ ರೇಖೆ ಜೀವನ ಪರ್ವ ಜೀವನ ರೇಖೆಯಿಂದ ಉತ್ಪತ್ತಿ ಆಗಿದೆ. ಪ್ಲಸ್ ಇಲ್ಲಿಂದ ಒಂದು ಚಂದ್ರ ಪರ್ವತದಿಂದನೂ ಒಂದು ಲೈನು ಎಕ್ಸಾಕ್ಟ್ಲಿ ಸೇಮ್ ಟೈಮಲ್ಲಿ ಬಂದು ಜಾಯಿನ್ ಆಗಿರೋದನ್ನ ಕಾಣಿಸುತ್ತೆ. ಇದರ ಅರ್ಥ ವ್ಯಕ್ತಿ ತನ್ನ ಶ್ರಮ ತನ್ನ ಒಂದು ಶ್ರಮದಿಂದ ಹೇಗೆ ಇವರು ಬಹಳಷ್ಟು ಎತ್ತರಕ್ಕೆ ಬೆಳೆದಿರ್ತಾರೆ, ಅದೇ ರೀತಿ ಇವರ ಒಬ್ಬ ಸಹಧರ್ಮಿಣಿ ಅಥವಾ ವೈಫ್ ಸಹ ಇವರ ಲೈಫಲ್ಲಿ ಬಹಳ ಇಂಪಾರ್ಟೆಂಟ್ ರೋಲನ್ನು ಕ್ರಿಯೇಟ್ ಮಾ ಒಂದು ಇದು ಮಾಡ್ತಾರೆ ಅಂತ ಹೇಳ್ಬೋದು. ನೋಡಿ, ಇಲ್ಲಿ ಒಂದು ಭಾಗ್ಯರೇಖೆ ನೋಡಿ ಬಹಳ ಸ್ಪಷ್ಟವಾಗಿ ಯಾವುದೇ ದೋಷ ಇಲ್ಲದೆ ಸ್ಟ್ರೈಟ್ ಆಗಿ ಹೋಗೋದಲ್ಲದೆ ಇಲ್ಲಿ ಒಂದು ಬ್ರಾಂಚಸ್ ಸಹ ಕ್ರಿಯೇಟ್ ಮಾಡಿರುವಂಥದ್ದನ್ನ ಕಾಣಿಸ್ತದೆ. ಹಾಗಾಗಿ ದ್ವಿಗುಣೋಕೃತವಾದಂಥ ಲಾಭ ಇವರಿಗೆ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಮತ್ತೆ ನೋಡಿ, ಈ ಒಂದು ಭಾಗದಲ್ಲಿ ನೋಡಿ ತುಂಬಾ ಸೊಗಸಾಗಿರೋದನ್ನು ಕಾಣಿಸುತ್ತೆ. ಸೂರ್ಯ ರೇಖೆ, ಸೂರ್ಯ ರೇಖೆಯಾಗೆ ಒಂದು ಇಲ್ಲಿ ಒಂದು ಟ್ರಯಾಂಗಲ್ ಸಹ ಕ್ರಿಯೇಟ್ ಮಾಡ್ತಿರೋದನ್ನ ಕಾಣಿಸುತ್ತೆ. ಸೊ ಇದು ತುಂಬಾ ಒಂದು ಇಂತರ ಅಂತಾರಾಷ್ಟ್ರೀಯ ಖ್ಯಾತಿಯನ್ನ ಸಹ ತಂದು ಕೊಡುತ್ತೆ ಅಂತ ಹೇಳ್ಬೋದು. ಇಲ್ಲಿಂದ ಹೀಗೊಂದು ರೇಖೆ ಇದೆ, ಇದು ಸಹ ಒಂದು ಟ್ರಯಾಂಗಲ್ ಅನ್ನು ಕ್ರಿಯೇಟ್ ಮಾಡುತ್ತೆ. ಹಾಗೂ ಇಲ್ಲಿಂದ ಒಂದು ರೇಖೆ ಬಂದು ಶನಿ ಪರ್ವತದ ಕಡೆ ಹೋಗ್ತಾ ಇರೋದನ್ನ ಕಾಣಿಸುತ್ತೆ. ಇವರು ಹಾರ್ಡ್ ವರ್ಕ್ ಮಾಡೋದ್ರಿಂದ ಇವರು ಬಹಳಷ್ಟು ಯಶಸ್ಸನ್ನ ಗಳಿಸ್ತಾರೆ ಅಂತ ಹೇಳ್ಬೋದು. ಮತ್ತೆ ಇನ್ನೊಂದು ಕೀರ್ತಿ ರೇಖೆ ಇರೋದನ್ನ ಕಾಣಿಸುತ್ತೆ. ಹೀಗೆ ಎರಡು ಮೂರು ಕೀರ್ತಿ ರೇಖೆ ಇರೋದ್ರಿಂದ ಇವರು ಬಹಳಷ್ಟು ತುಂಬಾ ಯಶಸ್ವಿ ಆಗ್ತಾರೆ ಲೈಫಲ್ಲಿ ಅಂತ ಹೇಳ್ಬೋದು. ಬಹಳಷ್ಟು ಹೆಸರನ್ನ ಮಾಡ್ತಾರೆ, ಜನ ಇವರನ್ನು ತುಂಬಾ ಗುರ್ತಿಡಿತಾರೆ, ಇವರು ತುಂಬಾ ಅದ್ಭುತವಾದಂತ ವ್ಯಕ್ತಿ ಇವರು ಅಂತ ಹೇಳ್ಬೋದು, ತುಂಬಾ ಜನಪ್ರಿಯವಾದಂತ ವ್ಯಕ್ತಿ ಇವರು ಅಂತಾನೂ ಹೇಳ್ಬೋದು. ಸೊ ಇಲ್ಲಿ ನೋಡಿ, ಸೊ ಹೀಗೆ ಆ ನಾಲ್ಕೈದು ರೇಖೆಗಳು ಇರೋದನ್ನ ಆ ಕಾಣಿಸುತ್ತೆ. ಸೊ ಈ ನಾಲ್ಕೈದು ರೇಖೆ ಇರೋದನ್ನ ಕಾಣಿಸಿದಾಗ ಇವರು ಬಹಳಷ್ಟು ಒಂದು ವ್ಯಾಪಾರ ಕೌಶಲ್ಯ ಇರುವಂತ ವ್ಯಕ್ತಿ, ಇವರ ಮಾತುಗಾರಿಕೆ ಕೌಶಲ್ಯ ಉತ್ತಮ, ಇವರು ಅದ್ಭುತವಾದಂತ ಮಾತುಗಾರಿಕೆ ಕೌಶಲ್ಯವನ್ನು ಹೊಂದಿರ್ತಾರೆ.
ಒಂದು ವ್ಯಾಪಾರದಲ್ಲೂ ತುಂಬಾ ಯಶಸ್ಸನ್ನ ಹೊಂದಿರ್ತಾರೆ. ಬಹಳ ಸೊಗಸಾದಂತ ವ್ಯಕ್ತಿತ್ವ ಸಹ ಆಗಿರುತ್ತೆ ಇವ್ರದ್ದು. ಇವರ ಹತ್ರ ಮಾತಾಡೋದ್ರಿಂದನೇ ಎಷ್ಟೋ ಸಹ ಎಷ್ಟೋ ಸಾರಿ ಅವರ ಕಾಯಿಲೆಗಳು ಅಥವಾ ಏನಾದ್ರು ಸಮಸ್ಯೆಗಳು ಇವರು ನಿವಾರಣೆ ಆಗುತ್ತೆ ಅಂತ ಹೇಳಿ ಜನ ಇವರನ್ನ ಭಾವಿಸ್ತಾರೆ ಅಂತ ಹೇಳ್ಬೋದು. ಇವ್ರ ಹತ್ರ ಮಾತಾಡಿದ್ರೆ ಎಷ್ಟೋ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಮತ್ತೆ ಇನ್ನೂ ಅತ್ಯಂತ ಉತ್ತಮವಾದಂಥ ಚಿಹ್ನೆಗಳನ್ನ ತೋರಿಸ್ಬೇಕಂದ್ರೆ ನೋಡಿ, ಇಲ್ಲೊಂದು ತೋರಿಸ್ತೀನಿ ನಿಮಗೆ. ಇಲ್ಲಿಂದ ಒಂದು ರೇಖೆ ಹೀಗೆ ಬಂದಿದೆ, ಇಲ್ಲಿಂದ ಒಂದು ರೇಖೆ ಹೀಗೆ ಬಂದಿದೆ. ಹೀಗೆ ಒಂದು ಮಸ್ತಿಷ್ಕ ರೇಖೆ ಮೇಲೆ ಒಂದು ಉತ್ತಮವಾದ ಟ್ರಯಾಂಗಲ್ ಕ್ರಿಯೇಟ್ ಆಗ್ತಾ ಇದೆ. ಇವರು ಸೆಲ್ಫ್ ಮೇಡ್ ಪರ್ಸನ್ ಅಂತ. ಇವರು ಬಹಳಷ್ಟು ಒಂದು ಇವರ ಒಂದು ಬುದ್ಧಿಬಲದಿಂದ ಬಹಳಷ್ಟು ಯಶಸ್ಸನ್ನ ಗಳಿಸ್ತಾರೆ ಅಂತ ಹೇಳ್ಬೋದು. ನೋಡಿ, ಇಲ್ಲಿ ಒಂದು ಮನೆ ಒಂದು ಮಿಸ್ಟಿಕ್ ಕ್ರಾಸ್ ಆಗಿರೋದನ್ನ ಕಾಣಿಸುತ್ತೆ. ತುಂಬಾ ಒಂದು ಅಡ್ವೆಂಚರ್ ಸ್ಪಿರಿಟ್ ಇರುವಂತ ವ್ಯಕ್ತಿ, ತುಂಬಾ ದೊಡ್ಡ, ಎಷ್ಟೇ ಕಷ್ಟ ಆಗ್ಲಿ ಅದನ್ನ ಸಾಧಿಸ್ಬೇಕು ಅನ್ಕೊಂಡ್ರೆ ಅದನ್ನ ಸಾಧಿಸ್ತಾರೆ ಅಂತ ಹೇಳ್ಬೋದು. ನೋಡಿ, ಇಲ್ಲಿ ಅತ್ಯಂತ ದೊಡ್ಡದಾದಂತ ಒಂದು ರೆಕ್ಟ್ಯಾಂಗಲ್ ಇರೋದನ್ನ ಕಾಣಿಸುತ್ತೆ. ಇಲ್ಲಿ ನೋಡಿ, ಈ ಒಂದು ಗುರು ಪರ್ವದಲ್ಲಿ ತುಂಬಾ ದೊಡ್ಡದಾದಂತ ಟ್ರಯಾಂಗಲ್ ಇರೋದ್ರಿಂದ ವ್ಯಕ್ತಿ ತುಂಬಾ ಅಂದ್ರೆ ತುಂಬಾ ದೊಡ್ಡ ಮಟ್ಟದ ಯಶಸ್ಸನ್ನ ಗಳಿಸ್ತಾರೆ ಇವರ ಲೈಫ್ ಅಲ್ಲಿ ಅಂತ ಹೇಳ್ಬೋದು. ಇವರು ನೂರಕ್ಕೆ ನೂರರಷ್ಟು ಇವರು ಯಾವ್ದಾದ್ರು ಒಂದು ಬ್ಯಾಂಕಿಂಗ್ ಸೆಕ್ಟರ್ಗೆ ಸಂಬಂಧಪಟ್ಟಿರುವಂಥವ್ರು ಅಥವಾ ತುಂಬಾ ಒಂದು ಎಸ್ ಬ್ಯಾಂಕಿಂಗ್ ಸೆಕ್ಟರ್ಗೆ ಸಂಬಂಧಪಟ್ಟಿರುವಂಥ ವ್ಯಕ್ತಿ ಅಂತ ಹೇಳ್ಬೋದು. ಹಾಗೂ ಇವ್ರಿಗೆ ಅಪಾರವಾದಂಥ ಫ್ಯಾನ್ ಫಾಲೋವಿಂಗ್ ಸಹ ಇರುವಂಥದ್ದನ್ನ ಕಾಣಿಸ್ತಾ ಇದೆ. ಬಹಳಷ್ಟು ಉತ್ತಮವಾದಂಥ ಒಂದು ಎಸ್ ಇವರ ಲೈಫನ್ನ ಹೊಂದಿರುವಂಥ ವ್ಯಕ್ತಿ ಇವರು ಕಾಣ್ತಾರೆ. ಸೊ ಜೀವನದಲ್ಲಿ ತುಂಬಾ ದೊಡ್ಡ ಮಟ್ಟದ ಯಶಸ್ಸು ಗಳಿಸೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ ಅಂತ ಹೇಳ್ಬೋದು. ಇವರು ಹಣಕಾಸಿನ ವಿಚಾರದಲ್ಲೂ ಅಷ್ಟೇ ಅತ್ಯಂತ ಒಂದು ಉತ್ತಮವಾದಂಥ ಒಂದು ಸ್ಥಿತಿಯನ್ನ ಹೊಂದಿರ್ತಾರೆ ಅಂತ ಹೇಳ್ಬೋದು. ಒಳಗಡೆ ನೋಡಿ, ಒಂದು ಸಣ್ಣದಾದಂಥ ಟ್ರಯಾಂಗಲ್ ಇರೋದನ್ನ ಕಾಣಿಸ್ ರೆಕ್ಟ್ಯಾಂಗಲ್ ಇರೋದನ್ನ ಕಾಣಿಸುತ್ತೆ. ಅದರ ಜೊತೆಗೆ ಇಲ್ಲಿ ನೋಡಿ ಈ ರೀತಿ ಇರುವಂತದ್ದು, ಮತ್ತೆ ಇಲ್ಲಿ ಈ ರೀತಿ ಇರುವಂತದ್ದನ್ನ ಕಾಣ್ತೀವಿ. ಇದು ಟೆಂಪಲ್ ಸೈನ್ ಅಂತಾನೂ ಕರಿತೀವಿ. ಈ ತರ ಟೆಂಪಲ್ ಸೈನ್ ಇದ್ದಾಗ ವ್ಯಕ್ತಿ ಆ, ಹಲವಾರು ಮಠ ಮಾನ್ಯಗಳಿಗೆ ದಾನ ಕೊಡುವಂಥದ್ದು ಅಥವಾ ಒಂದು ಉತ್ತಮವಾದಂತಹ ಒಂದು ಟೆಂಪಲ್ ಅನ್ನ ಕಟ್ಟಿಸುವಂತ ಸಾಧ್ಯತೆ ಸಹ ಇರುತ್ತೆ. ಮತ್ತೆ ಜೀವನ ರೇಖೆಯಿಂದ ಒಂದು ಬ್ರಾಂಚು ಗುರು ಪರ್ವತದ ಕಡೆ ಹೋಗ್ತಾ ಇದೆ ಅಂದ್ರೆ ಜೀವನದಲ್ಲಿ ಇವರನ್ನ ಯಾರು ತಡೆಯೋದಕ್ಕಾಗಲ್ಲ. ಇವರು ಅತ್ಯುತ್ತಮವಾದಂತ ಯಶಸ್ವಿ ವ್ಯಕ್ತಿ ಆಗ್ತಾರೆ ಅಂತ ಹೇಳ್ಬೋದು. ಮತ್ತೆ ಶುಕ್ರ ಪರ್ವತನೂ ಸಹ ಫ್ಲಾಟ್ ಆಗಿ ಚೆನ್ನಾಗಿದೆ, ಯಾವುದೇ ದೋಷ ಇಲ್ಲ. ಉತ್ತಮವಾದಂತ ಲಕ್ಸುರಿನ ಇವರು ಅನುಭವಿಸ್ತಾರೆ. ಇನ್ನೊಂದು ಅತ್ಯಂತ ಮುಖ್ಯವಾದಂತ ವಿಚಾರ ಹೇಳ್ಬೇಕು. ನೋಡಿ, ಇವ್ರಿಗೆ ಆ, ಹೆಬ್ಬೆರಳು ತುಂಬಾ ಹಿಂದೆ ಬಾಗಿರೋದನ್ನು ಕಾಣಿಸುತ್ತೆ. ವೆರಿ ವೆರಿ ಫ್ಲೆಕ್ಸಿಬಲ್ ಇರ್ತಾರೆ. ಎಂತ ಒಂದು ಕಠಿಣಾತಿ ಕಠಿಣ ಸನ್ನಿವೇಶ ಅಂದ್ರು ಇವರು ಬಹಳ ಈಸಿಯಾಗಿ ಅದಕ್ಕೆ ಹೊಂದ್ಕೋತಾರೆ ಅಂತ ಹೇಳ್ಬೋದು. ಸೊ ಇಲ್ಲಿ ನೋಡಿ, ಗುರು ಮತ್ತು ಶನಿ ಬೆರಳು ಸಹ ಗುರು ಮತ್ತು ಸೂರ್ಯ ಬೆರಳು ತುಂಬಾ ಸ್ಟ್ರೈಟ್, ತುಂಬಾ ಸಮಾನವಾಗಿರೋದ್ರಿಂದ ಏನು ಹೇಳ್ತಾರೆ ಅದನ್ನ ಮಾಡ್ತಾರೆ, ಏನು ಮಾಡ್ತಾರೆ ಅದನ್ನ ಹೇಳ್ತಾರೆ. ಸೊ ಇವರ ಆತ್ಮವಿಶ್ವಾಸ ಎಷ್ಟಿರುತ್ತೆ ಅಷ್ಟೇ ಇವರ ಶಕ್ತಿ ಸಾಮರ್ಥ್ಯ ಸಹ ಇರೋದನ್ನ ಕಾಣಿಸುತ್ತೆ. ಇನ್ನು ಕಿರುಬೆರಳು ಸ್ವಲ್ಪ ಶಾರ್ಟ್ ಆಗಿರೋ ತರ ಕಾಣಿಸುತ್ತೆ. ಎಷ್ಟೋ ಸಾರಿ ತನಗೆ ಅನಿಸಿದ್ದನ್ನ ಸ್ಟ್ರೈಟಿಶ್ ಆಗಿ ಹೇಳೋದ್ರಲ್ಲಿ ತುಂಬಾ ಕಷ್ಟಪಡ್ತಾರೆ ಅಂತ ಹೇಳ್ಬೋದು. ಮತ್ತೆ ಹಾರ್ಟ್ ಲೈನ್ ನೋಡಿ, ಶನಿ ಪರ್ವತದ ಕೆಳಗೆ ನಿಂತಿರೋದು ಇವ್ರಿಗೆ ಬಹಳಷ್ಟು ಹಣ ಮಾಡಬೇಕು ಅನ್ನುವಂಥ ಮನೋಭಾವ ಸಹ ಇವ್ರಿಗೆ ಇರೋದನ್ನ ಕಾಣಿಸುತ್ತೆ. ಇನ್ನು ಹೆಡ್ಲೈನ್ ನೋಡಿ, ತುಂಬಾ ಒಂದು ಎಸ್ ಶನಿ ಚಂದ್ರ ಪರ್ವತದ ಕಡೆ ಬಾಗಿರೋದನ್ನು ಕಾಣಿಸುತ್ತೆ. ತುಂಬಾ ಎಮೋಷನಲ್ ಇರುವಂತ ವ್ಯಕ್ತಿಯವರು ಸಹ ಆಗಿರ್ತಾರೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಸೊ ಇವ್ರಿಗೆ ಇನ್ನೊಂದು ಅತ್ಯಂತ ಉತ್ತಮವಾದ ಚಿಹ್ನೆ ಏನಪ್ಪಾ ಅಂದ್ರೆ ನೋಡಿ, ಇಲ್ಲಿ ಲೈಫ್ ಲೈನ್ ಅಲ್ಲಿ ಒಂದು ಮೀನಿನ ಆಕೃತಿ ಸಹ ಇರೋದನ್ನ ಕಾಣಿಸುತ್ತೆ. ಸೊ ಈ ರೀತಿ ಮೀನಿನ ಆಕೃತಿ ಇದ್ದಾಗ ವ್ಯಕ್ತಿ ಜೀವನ ಬಹಳ ಒಂದು ಸುಲಲಿತವಾಗಿ ಸಾಗುತ್ತೆ. ಇವರ ಜೀವನ ಬಹಳ ಒಂದು ಅತ್ಯುತ್ತಮವಾದಂತ ಒಂದು ಜೀವನ ಆಗಿರುತ್ತೆ. ಯಾವುದೇ ಒಂದು ಕಷ್ಟ ಕಾರ್ಪಣ್ಯಗಳು ಇವರನ್ನ ಜಾಸ್ತಿ ಬಾಧಿಸಲ್ಲ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಇನ್ನು ನಾನು ಜೀವನ ರೇಖೆ ಬಗ್ಗೆ ಮಾತಾಡಲಿಲ್ಲ, ಸಾರಿ. ಜೀವನ ರೇಖೆ ನೋಡಿ, ಇಲ್ಲಿ ತುಂಬಾ ಸೊಗಸಾಗಿ ಜೀವನ ರೇಖೆ ಇರೋದನ್ನ ಕಾಣಿಸುತ್ತೆ. ಇಲ್ಲಿ ಒಂದು ರಾಹು ಲೈನ್ ಕಟ್ ಮಾಡೋದನ್ನ ಕಾಣಿಸುತ್ತೆ. ಎಸ್, ಜೀವನದ ಒಂದು ಅಂದ್ರೆ ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷದಲ್ಲಿ ಅವರಿಗೆ ಮದುವೆ ಆಗಿರೋದನ್ನ ಕಾಣಿಸುತ್ತೆ. ಆಮೇಲೆ ಒಂದು ಮೂವತ್ತೆರಡರ ವಯಸ್ಸಲ್ಲಿ, ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರ ವಯಸ್ಸಲ್ಲಿ ಸ್ವಲ್ಪ ಸಮಸ್ಯೆಗಳನ್ನ, ಮೂವತ್ತರ ಸಂದರ್ಭದಲ್ಲಿ ಸ್ವಲ್ಪ ಸಮಸ್ಯೆ, ಆ ನಂತರ ಇವ್ರಿಗೆ ಯಾವುದೇ ಸಮಸ್ಯೆ ಕಾಡಿಸಿರೋದನ್ನ ಕಾಣಿಸ್ತಾ ಇಲ್ಲ ಅಂತ ಹೇಳ್ಬೋದು. ಇನ್ನ ಇಲ್ಲಿ ಎಸ್, ಇಲ್ಲಿಂದ ನೋಡಿ ಹೀಗೆ ಒಂದು ಟ್ರಯಾಂಗಲ್ ಇರೋದನ್ನು ಕಾಣಿಸುತ್ತೆ. ಇದನ್ನ ಮನಿ ಟ್ರಯಾಂಗಲ್ ಅನ್ನೋಕ್ಕಾಗಲ್ಲ, ಒಂದು ವ್ಯಾಪಾರ ಕೌಶಲ್ಯ ಸಹ ದಕ್ಷತೆ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಇನ್ನು ಮನಿ ಟ್ರಯಾಂಗಲ್ ಇಲ್ಲಿ ಅಷ್ಟಾಗಿ ನೀಟಾಗಿ ಫಾರ್ಮ್ ಆಗಿಲ್ಲ, ಈ ರೀತಿ ಇರೋದನ್ನ ಕಾಣಿಸುತ್ತೆ. So that's not a problem. ಇವರು ಹಣವನ್ನು ಗಳಿಸಿದ್ರು ಸಹ ಹಣವನ್ನ ಸ್ವಲ್ಪ ಉಳಿಸೋದ್ರಲ್ಲಿ ಹಿನ್ನಡೆಯನ್ನು ಹೊಂದಿದ್ದಾರೆ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಇಂಥ ವಿಡಿಯೋ ಮತ್ತೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ಮತ್ತೆ ಮತ್ತೆ ನೋಟಿಫಿಕೇಶನ್ ಬರುತ್ತೆ, ನೀವು ನೋಡ್ಬೋದು ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ friends. Thank you very much. Have a nice day.